ನಮಸ್ಕಾರ. ಸೊ ಇದು ಪ್ರೈಮರಿ ಲಿಂಫೆಡಿಮಾ. ಲಿಂಫೆಡಿಮಾ ಅಂದರೆ ಒಂದು ಲಿಂಫ್ಯಾಟಿಕ್ಸ್ ಅಂತ ಒಂದು ಇರ್ತದೆ. ಸೊ ಅದು ಯಾವಾಗ ಫೇಲ್ಯೂರ್ ಆಗ್ತದೆ ಅಂದರೆ, ಅದು ಫ್ಲೂಯಿಡ್ನ ಪಾದದಿಂದ ಮೇಲೆ ಬಾಡಿ ಕಡೆಗಡೆ ಬಾಡಿ ಕಡೆಗೆ ತಗೊಂಡು ಹೋಗ್ತಾ ಇರೋವಂಥದ್ದು. ಸಣ್ಣ ಲಿಂಫ್ಯಾಟಿಕ್ಸ್ ಇರ್ತವೆ. ಅದು ಯಾವಾಗ ಫೇಲ್ಯೂರ್ ಆಗ್ತವೋ ಆವಾಗ ಈ ಥರ ಊತ ಬರ್ತಾ ಇರುತ್ತೆ. ಕೆಲವೊಬ್ರು ಕಾಮನ್ ಆಗಿ ಆನೆ ಕಾಲು ಅಂತ ಕರಿಬೋದು ಅಥವಾ ಎಲಿಫೆಂಟ್ ಲೆಗ್ ಅಂತ ಕರಿಬೋದು. ಅದು ಎಷ್ಟೊಂದು ಕಾರಣಗಳಿರ್ತವೆ. ಒಂದು ಮೋಸ್ಟ್ ಕಾಮನ್ ಅಂತಂದರೆ ಫೈಲೇರಿಯಾಸಿಸ್ ಅಂತ ಒಂದು ಪ್ಯಾರಾಸೈಟ್ ಇರುತ್ತೆ. ಅದು ಬೇರ್ ಫುಟ್ ಯಾರು ನಡೀತಾರೆ ಅಂದರೆ ಚಪ್ಪಲಿಗೆ ಶೂ ಚಪ್ಪಲಿ ಹಾಕೊಂಡಿರ, ಶೂ ಹಾಕೊಂಡಿರ, ಎಲ್ಲಾದರೂ ಇದ್ದರೆ ಅದ್ರ ನೀರಿನಲ್ಲಿ ಇರತಕ್ಕಂಥ ಪ್ಯಾರಾಸೈಟು ಈ ಪಾದದ ಒಂದು ಎಲ್ಲಿ ಒಡ್ಕೊಂಡಿರುತ್ತೆ ಅದ್ರ ಮುಖಾಂತರ ಹೋಗಿ ಆ ಲಿಂಫ್ಯಾಟಿಕ್ಸ್ನ ಬ್ಲಾಕ್ ಮಾಡುತ್ತೆ. ಹಾಗಾಗಿ ನಮ್ಮ ಕಾಲಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ಫ್ಲೂಯಿಡ್ ಇರುತ್ತೆ. ಆ ಫ್ಲೂಯಿಡ್ನ ಮೇಲೆ ತಗೊಂಡೋಗೋದು ಚಾನಲ್ಸನ್ನು ಬ್ಲಾಕ್ ಮಾಡಿದಾಗ ಈ ರೀತಿಯಾಗಿ ಆನೆಕಾಲು ಅನ್ನೋ ಥರದ್ದು ಉತ್ಪಾದನೆ ಆಗುತ್ತೆ. ಇದರಲ್ಲಿ ಏನಪ್ಪ ಲಕ್ಷಣಗಳು ಅಂದರೆ, ನಿಂತಿರುವಾಗ ಯಾವಾಗ ಕಾಲು ಡಿಪೆಂಡೆಂಟ್ ಪೊಸಿಷನ್ ಅಂದರೆ ಕೆಳಗೆ ಯಾವಾಗ ಇರುತ್ತೆ ಆವಾಗ ಪಾದ ಊದ್ಕೊಳ್ಳುವಂಥದ್ದು. ಆಮೇಲೆ ಮಲ್ಕೊಂಡು ಬೆಳಗ್ಗೆ ಎದ್ದಷ್ಟೊತ್ತಿಗೆ ಇದು ಕಡಿಮೆ ಆಗುವಂಥದ್ದು. ಕಾಲು ಊತ ಬರುವಂಥ ಕಾರಣಗಳು ಎಷ್ಟೊಂದು ಇರ್ತವೆ. ಅದರಲ್ಲಿ ಒನ್ ಆಫ್ the deadliest ಅಂದರೆ ಇದು ಪ್ಯಾರ ಇದು what ever that elephantiasis ಅಥವಾ ಅಥವಾ ಲಿಂಫೆಡಿಮಾ ಅಂತ ಹೇಳ್ತೀವಿ. ಇದರಲ್ಲಿ ಬೇಕಾದರೆ ಅಲ್ಟ್ರಾಸೌಂಡಲ್ಲಿ ನೋಡಬೇಕಂದ್ರೆ ನೀವು ನೋಡಬೇಕಂದ್ರೆ ಇದೆಲ್ಲನೂ ಫ್ಲೂಯಿಡ್, ಇದೆಲ್ಲ ಟಿಶ್ಯೂ ಅಲ್ಲಿ ತಿಕ್ಕಾಗಿರುತ್ತೆ, ಅಂದರೆ ದಪ್ಪ ಆಗಿರುತ್ತೆ. ಇಲ್ಲೆಲ್ಲ ಫ್ಲೂಯಿಡ್ ತುಂಬಿಕೊಂಡಿರುತ್ತೆ. ಇದೇನು ಗೆರೆ ಗೆರೆ ಇದೆಯಲ್ಲ, ಈ ಅಲ್ಟ್ರಾಸೌಂಡಲ್ಲಿ ನಮಗೆ ಟಿಪಿಕಲ್ ಆಗಿ ಮಾಟಲ್ಡ್ ಅಪಿಯರೆನ್ಸ್ ಅಂತ ಹೇಳ್ತೀವಿ. ಇಲ್ಲೆಲ್ಲ ಫ್ಲೂಯಿಡ್ ತುಂಬಿಕೊಂಡಿರುತ್ತೆ. ಬೇಸಿಕಲಿ ಇದು slow fluid, lymphatic fluid accumulate ಆಗಿ ಆಗಿ ಈ ಥರ ಆಗುತ್ತೆ. ಇದಕ್ಕೆ ಏನಪ್ಪ ಟ್ರೀಟ್ಮೆಂಟು ಅಂತಂದರೆ, ಮೋಸ್ಟ್ ಇಂಪಾರ್ಟೆಂಟು ಇದನ್ನ ಕಂಪ್ರೆಸ್ ಮಾಡ್ತಾ ಹೋದರೆ ಆ ಫ್ಲೂಯಿಡ್ ಎಲ್ಲನೂ ಮೇಲಕ್ಕೆ ಹೋಗ್ಬಿಡುತ್ತೆ. ಆ ರೀತಿ ಕಂಪ್ರೆಷನ್ ಸ್ಟಾಕಿಂಗ್ಸ್ ಅನ್ನೋದನ್ನು ಭಾಳ ಸಾಮಾನ್ಯವಾಗಿ ಯೂಸ್ ಮಾಡಿ ಮಾಡ್ತಕ್ಕಂಥದ್ದು. ಆ ಈಗ ಒಂದು ನಾವು ಡೆಮಾನ್ಸ್ಟ್ರೇಷನ್ ಏನಂತಂದರೆ, ಈಗ ಫೋರ್ ಲೇಯರ್ ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಏನಿರುತ್ತೆ, ಅದು ಇಲ್ಲಿ ಪಾದದಿಂದ ಬೆರಳ್ಬಿಟ್ಟು ಸ್ಟಾರ್ಟ್ ಮಾಡಿ ಅಟ್ಲೀಸ್ಟ್ ನೀವರೆಗೂ ಹಾಕಿದಾಗ ಈ ಫ್ಲೂಯಿಡ್ ಎಲ್ಲನೂ ಮೇಲಕ್ಕೆ ತಳ್ಳಿಬಿಡುತ್ತೆ. ಅವಾಗ ಎಲ್ಲನೂ ಖಾಲಿ ಆಗುತ್ತೆ. ಮತ್ತು ಈ ಏನು ಎಕ್ಸೆಸ್ ಸ್ಕಿನ್ ಇರುತ್ತೆ, ಈ ಸ್ಕಿನ್ನೆಲ್ಲನೂ ನಾವು ಅದನ್ನು ರಿಮೂವ್ ಮಾಡ್ಬೋದು ಬೈ ಪ್ಲಾಸ್ಟಿಕ್ ಸರ್ಜರಿ. ಡಿಬ್ರೈಡ್ಮೆಂಟ್ ಅಥವಾ ಡಿಬಲ್ಕಿಂಗ್ ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಅದಾದ ನಂತರ ಈ ಕಾಲನ್ನ ಮತ್ತೆ ಮೇಂಟೈನ್ ಮಾಡ್ಕೊತಾ ಹೋಗ್ಬೇಕು. ಇನ್ನೊಂದು ಪ್ರೊಸೀಜರ್ ಇಂಪಾರ್ಟೆಂಟ್ ಏನಂದರೆ, ಈ ಲಿಂಫ್ಯಾಟಿಕ್ಸ್ ಎಲ್ಲೆಲ್ಲಿ ಬ್ಲಾಕ್ ಆಗಿದೆ ಅದಕ್ಕೂ ಮತ್ತು ವೇನ್ಸ್ಗೆ ಕನೆಕ್ಷನ್ ರೀಕನೆಕ್ಷನ್ ಕೊಟ್ಟಾಗ ಲಿಂಫೋವಿನಸ್ ಅನಾಸ್ಟಮೋಸಿಸ್ ಅಂತ ಒಂದು ಪ್ರೊಸೀಜರ್ ಇದೆ. ಅದನ್ನು ಮೈಕ್ರೋಸ್ಕೋಪಲ್ಲಿ, ಯಾಕಂದರೆ ಭಾಳ ಸಣ್ಣದಿರ್ತದೆ, ಅದನ್ನು ಮೈಕ್ರೋಸ್ಕೋಪಲ್ಲಿ ಮಾಡಿದರೆ ಈ ಲಿಂಫ್ಯಾಟಿಕ್ಸ್ ಎಲ್ಲನೂ ಹೋಗ್ಲಿಕ್ಕೆ ಅನುಕೂಲ ಮಾಡುವಂಥದ್ದು ಪ್ರೊಸೀಜರ್ಸು. ಈ ಥರ ಪ್ರೊಸೀಜರ್ಸ್ ಮಾಡೋದಲ್ದೇ ಇದು ಮತ್ತೆ ಮತ್ತೆ ರಿಪೀಟೆಡ್ ಇನ್ಫೆಕ್ಷನ್ ಅವಾಯ್ಡ್ ಮಾಡೋದಕ್ಕೆ ಅವ್ರಿಗೆ ಸೂಕ್ತ antibiotic, especially penicillin once in twenty one days ಕೊಟ್ಟಾಗ ಅದು ಇನ್ಫೆಕ್ಷನ್ ಆಗೋದೆಲ್ಲನೂ ಅವಾಯ್ಡ್ ಆಗುತ್ತೆ. ಮತ್ತು ಹೈಜೀನಾಗಿ ಮೇಂಟೈನ್ ಮಾಡಬೇಕು. ಏಕೆಂದರೆ ಈ ಜಾಗ ಇರುತ್ತಲ್ಲ, ಈ ಎರಡರದ್ದು ಮಧ್ಯೆ ಜಾಗದಲ್ಲಿ ಇಲ್ಲಿ ಯಾವಾಗ ತೇವ ಇರುತ್ತೆ, ಆ ತೇವದಲ್ಲೆಲ್ಲ ಫಂಗಸ್ಸು ಎಲ್ಲ ಬೆಳ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ನಿಮಗೆ, ಇಲ್ಲೆಲ್ಲ ಫಂಗಸ್ ಬೆಳ್ಕೊಳ್ಳುತ್ತೆ. ಆ ಫಂಗಸ್ ಬೆಳ್ಕೊಂಡು ಅದೇ ಇನ್ಫೆಕ್ಷನ್ ಸೋರ್ಸ್ ಇರುತ್ತೆ. ಮತ್ತು ಈ ಬೆರಳುಗಳು ಈ ಮಧ್ಯದಲ್ಲಿ ಎಲ್ಲನೂ, ಈ ಬೆರಳುಗಳ ಮಧ್ಯದಲ್ಲಿ ಯಾಕಂದರೆ ದಪ್ಪನೇ ಇರೋದ್ರಿಂದ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು. ಅದರಿಂದ ಇದನ್ನೆಲ್ಲ ಮೇಂಟೈನ್ ಮಾಡೋದ್ರಿಂದ ಇಲ್ಲಿ ನೋಡಿ ಈ ಥರ ಇನ್ಫೆಕ್ಷನ್ಸ್ ಎಲ್ಲನೂ ಇಲ್ಲಿ ಕಾಣುತ್ತೆ. ಇದೆಲ್ಲನೂ ಕ್ಲಿಯರ್ ಆಗಬೇಕು. ಕ್ಲಿಯರ್ ಆಗಬೇಕಂದ್ರೆ ನಾವು ಹೈಜಿನ್ ಆಗಿ ಮೇಂಟೈನ್ ಮಾಡೋದ್ರಲ್ಲಿ ಇದು ರಿಪೀಟೆಡ್ ಇನ್ಫೆಕ್ಷನ್ಸ್ ಅವಾಯ್ಡ್ ಆದರೆ ಇದನ್ನು ನಾವು ಕಂಟ್ರೋಲ್ಗೆ ತಗೋಬೋದು ಮತ್ತು ಕ್ಯೂರ್ ಕೂಡ ಮಾಡ್ಕೋಬೋದು ಇನ್ ಮೆನಿ ಕೇಸಸ್ ಅಂತ ಹೇಳ್ಬಿಟ್ಟು ಇದು ಎಲಿಫ್ಯಾಂಟಿಯಾಸಿಸ್ ಅಥವಾ what ever ನಮ್ಮ ಕಾಮನ್ ಲ್ಯಾಂಗ್ವೇಜಲ್ಲಿ ಎಲಿಫ್ಯಾಂಟಿಯಾಸಿಸ್ ಅಥವಾ ಆನೆಕಾಲು ಅಂತ ಕರೀತಾರೆ. ಇದನ್ನು ನಾವು ತಡೆಗಟ್ಬೋದು. ಇಲ್ಲಿ ಎಲಿಫ್ಯಾಂಟಿಯಾಸಿಸ್ ಅಥವಾ ಆನೆಕಾಲು ಇದಕ್ಕೆ ಹೆಂಗೆ ಮಾಡಬೇಕು ಅನ್ನೋದು ಫಸ್ಟು ಈ ಕ್ರಿವೈಸಸ್ ಎಲ್ಲನೂ ಒಂದೊಂದೇ ಸಪ್ರೇಟ್ ಮಾಡಿಕೊಂಡು ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಎಲ್ಲ ಹೈಜೀನ್ ಎಲ್ಲ ಮಾಡಿಕೊಂಡು ಡ್ರೈ ಮಾಡಬೇಕು. ಬೆರಳು ಮಧ್ಯೆ ಎಲ್ಲ ಕಡೆ ನಾವು ಆ್ಯಂಟಿಸೆಪ್ಟಿಕ್ ಸೊಲ್ಯೂಷನ್ ಹಾಕಿ ಸಾ ಮೈಲ್ಡ್ ಸಾಫ್ಟ್ ಸೋಪಲ್ಲಿ ಇದು ಮಾಡಬೇಕು. ಹೆಚ್ಚು ಅಸಿಡಿಕ್ ಇರೋ ಸೋಪ್ನ ನಾವು ಯೂಸ್ ಮಾಡಿದಾಗ ಸೊ ಅದು ತೊಂದರೆ ಆಗುತ್ತೆ. ಸೊ ಅದರಿಂದ ಮೈಲ್ಡ್ ಸಾಫ್ಟ್ ಸೋಪಿಂದ ತೊಳೆದು, ಎಸ್ಪೆಷಲಿ ಆ ಮಧ್ಯೆ ಒಂದು ಫೋಲ್ಡ್ಸ್ ಇರುತ್ತಲ್ಲ, ಫೋಲ್ಡ್ಸ್ ಮಧ್ಯೆ ನಾವು ಅಗಲ ಮಾಡಿಕೊಂಡು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಆ್ಯಕ್ಚುಲಾಗಿ ನಾವು ಒಳ್ಳೆ ಕಂಪ್ರೆಷನ್ ಮಾಡಿದಾಗ ಈ ಥರ ಫೋಲ್ಡ್ಸು ಬರಲ್ಲ ಮತ್ತು ಹೆಚ್ಚಿಗೆ ದಪ್ಪನೂ ಆಗಲ್ಲ. ಸೊ ಆ ರೀತಿಯಾಗಿ ಮೇಂಟೈನ್ ಮಾಡೋದು ಭಾಳ ಭಾಳ ಇಂಪಾರ್ಟೆಂಟು. ಅದಕ್ಕೆ ಪೇಷಂಟ್ ಎಜುಕೇಷನ್ ಭಾಳ ಇಂಪಾರ್ಟೆಂಟು. ಅವ್ರಿಗೇ ಹೇಳ್ಕೊಟ್ಟಿದ್ದಲ್ಲಿ ಅವರೇ ತನ್ನ ಕೈಯಲ್ಲೇ ತಾನೇ ಮಾಡ್ಕೊಂಡಾಗ ಕೂಡ ಅದು ಭಾಳ ಅನುಕೂಲ ಆಗುತ್ತೆ. ಮತ್ತು ಮತ್ತೆ ಮತ್ತೆ ಇದು ಇನ್ಫೆಕ್ಷನ್ ಆಗದಿರ ಇರೋದಕ್ಕೆ ಒಂದು ನಾಂದಿ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ it's A ಮಿತ್, ಏನೋ ಆಗಿದೆ, ಏನೋ ಕ್ಯಾನ್ಸರ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇಂಥವ್ರ ಹತ್ರ ಹೋದರೆ ನಮ್ಗೆ ಹರಡ್ಕೊಳ್ಳುತ್ತೆ, ಇವೆಲ್ಲನೂ ಒಂದು ಮಿತ್ಸ್, ಅಂದರೆ ಮೂಢನಂಬಿಕೆಗಳು. ಇದನ್ನೆಲ್ಲ ನಾವು ಆ ಥರ ಮಾಡಬಾರ್ದು. ಇದರಿಂದ ಯಾವುದಕ್ಕೂ ಯಾರಿಗೂ ಸ್ಪ್ರೆಡ್ ಆಗಲ್ಲ. ಸೊ ಅವ್ರನ್ನ ಮುಟ್ಟೋದಾಗಲಿ ಅದರಿಂದಾಗಲಿ ಏನು ತೊಂದರೆ ಏನಿರಲ್ಲ. ಇದು ಕ್ಯಾನ್ಸರ್ ಅಲ್ಲ, ಇದು ಒಂದು ಫೈಲೇರಿಯಾಸಿಸ್ ಅಂತ ಒಂದು ಕ್ರಿಮಿಯಿಂದ, ಅಂದರೆ ಕ್ರಿಮಿ ಅಂದರೆ ಅದು ಪ್ಯಾರಾಸೈಟ್ ಅಂತಲೇ ಅಂತೀವಿ. ಆ ಇದರಿಂದ ಹಬ್ಬುವಂಥ ಒಂದು ಕಾಯಿಲೆ. ಬಟ್ ಅದು ಫೈಲೇರಿಯಾಸಿಸ್ಸು ತುಂಬ ಕ್ಷಣಿಕವಾಗಿರುತ್ತೆ. ಅಂದರೆ ಒಂದು ವಾರ ಅಥವಾ ಫ್ಯೂ ಮಂತ್ಸ್, ಅಂದರೆ ಕೆಲವೇ ತಿಂಗಳುಗಳಲ್ಲಿ ಇದ್ದು ಅದು ಸತ್ತೋಗುತ್ತೆ. ಅಂದರೆ ಈ ಲಿಂಫ್ಯಾಟಿಕ್ಸಲ್ಲೇ ಬ್ಲಾಕ್ ಆಗಿಬಿಟ್ಟು ಸತ್ತೋಗುತ್ತೆ. ಅದು ನಂತರ ಅದು ಏನಾಗುತ್ತೆ ಅಂತಂದರೆ, ಅದು ಸತ್ತೋದ್ಮೇಲೆ ಆ ಎಲ್ಲೆಲ್ಲಿ ಅದು ಓಡಾಡಿರುತ್ತೆ ಆ ಲಿಂಫ್ಯಾಟಿಕ್ಸ್, ಅದು ಒಂದು ರೋಡ್ ಅಂತ ತಿಳ್ಕೊಳ್ಳಿ, ಅದು ಹೋಗೋ ರೋಡಲ್ಲೆಲ್ಲನೂ ಅದು ಫೈಬ್ರೋಸಿಸ್ ಆಗಿಬಿಡುತ್ತೆ, ಅಂದರೆ ಬ್ಲಾಕ್ ಮಾಡಿಬಿಟ್ಟಿರುತ್ತೆ. ಬ್ಲಾಕ್ ಮಾಡಿ ಅದರಿಂದ ಆಗಿರೋಂಥ ತೊಂದರೆ ಈ ಎಫೆಕ್ಟೇ ಇದು ಎಲಿಫ್ಯಾಂಟಿಯಾಸಿಸ್ ಅಥವಾ ಲಿಂಫ್ಯಾಟಿಕ್ ಲಿಂಫ್ಯಾಟಿಕ್ ಅಬ್ಸ್ಟ್ರಕ್ಷನ್ ಅಥವಾ ಲಿಂಫೆಡಿಮಾ ಅಂತಲೇ ಹೇಳ್ತೀವಿ. ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಲಿಂಫೆಡಿಮಾ ಅಂತೀವಿ. ಇದು ಎಷ್ಟೊಂದು ಕಾರಣ ಇರುತ್ತೆ. ಒಂದು ಫೈಲೇರಿಯಾಸಿಸು, ಇನ್ನು ಬೇರೆ ಬೇರೆ ಕಾರಣ ಅಂತಂದರೆ ಕಂಜನೈಟಲ್, ಅಂದರೆ ನಾವು ಹುಟ್ಟಿ ಕೆಲವೊಬ್ರಿಗೆ ಆ ಲಿಂಫ್ಯಾಟಿಕ್ಸ್ ಇರುತ್ತಲ್ಲ, ಅದ್ರದ್ದು ಗರ್ತ್, ಅಂದರೆ ಅದ್ರದ್ದು ಗರ್ತ್ ಅಂದರೆ ಅದ್ರ ದಪ್ಪ ಎಲ್ಲ ಕಡಿಮೆ ಇರೋದ್ರಿಂದ ಅದರಿಂದ ಅವ್ರಿಗೆ ಆ ಥರ ಆಗುವಂಥ ಚಾನ್ಸ್ ಇರುತ್ತೆ. ಅದನ್ನು ಕಂಜನೈಟಲ್ ಕಾಸ್ ಅಂತಲೂ ಹೇಳ್ತೀವಿ. ಸೊ ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ಕೂಡ ಅದು ಆನೆಕಾಲು ಅಥವಾ ಲಿಂಫೆಡಿಮಾ ಬರ್ಬೋದು. ಕೆಲವೊಬ್ಬರಲ್ಲಿ ಲಿಂಫ್ ನೋಡ್ಸ್ ಅಂತ ಏನೋ ಒಂದು ಬೇರೆ ಬೇರೆ ಆಪ್ರೇಷನ್ಸಿಂದ ಏನಾದರೂ ಆ ಲಿಂಫ್ ನೋಡ್ಸ್ನ ರಿಮೂವ್ ಮಾಡಿದ್ದಲ್ಲಿ ಆ ಕಾಯಿಲೆಯಲ್ಲಿ ಕೂಡ ಈ ರೀತಿ ಕಾಣಿಸ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಆದಷ್ಟು ಇದನ್ನು ಕಂಪ್ರೆಸ್ ಮಾಡಿ, ಅಂದರೆ ಒತ್ತಡದಿಂದ, ಅಂದರೆ ಒಂದು ಪ್ರೆಷರ್ ಕಂಪ್ರೆಷನ್ ಬ್ಯಾಂಡೇಜ್ ಹಾಕಿದಾಗ ಆ ಲಿಂಫ್ಯಾಟಿಕ್ಸ್ ಏನಾಗುತ್ತೆ ಅಂದರೆ ಮೇಲೆ ಹೋಗ್ತಾ ಇರುತ್ತೆ. ಸೊ ಮೇಲ್ಭಾಗದಲ್ಲಿ ಹೋಗ್ತಾ ಹೋಗ್ತಾ ಇದು ಏನು ಗರ್ತಿರುತ್ತೆ, ದಪ್ಪ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಎಲ್ಲರಿಗೂ ತಿಳುವಳಿಕೆ ಪಡಿಸೋದು ಭಾಳ important. Lymphatics blockage or primary lymphoedema ಅಂತ ಏನಿರುತ್ತೆ ಇದನ್ನು ನಾವು ಕ್ಲಿಯರಾಗಿ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ಗುಣಪಡಿಸ್ತೀವಿ ಅನ್ನೋದಕ್ಕೂ ಕೆಲವೊಮ್ಮೆ ಆಗುತ್ತೆ, ಸಾಧ್ಯ ಇದೆ. ಬಟ್ ಎಲ್ಲನೂ ಗುಣ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಕಂಟ್ರೋಲ್ ಮಾಡಿಕೊಂಡು ಇನ್ನೊಂದು ಕಾಲು ಯಾವ ಗಾತ್ರದಲ್ಲಿರುತ್ತೆ ಆ ಕಾಲು ಗಾತ್ರನೇ ಇದನ್ನು ನಾವು ಮಾಡೋವಂಥ ಅವಕಾಶಗಳಿರ್ತವೆ. ಇದು ಫೋರ್ ಲೇಯರ್ ಕಂಪ್ರೆಷನ್ ಬ್ಯಾಂಡೇಜ್ ಅಂತ. ಫೋರ್ ಲೇಯರ್ಸ್ ಅಂತ ಯಾಕೆ ಹೇಳ್ತೀವಿ ಅಂತಂದರೆ ನಾಲ್ಕು ಪದರದಲ್ಲಿ, ಅಂತಂದರೆ ಒಂದೊಂದು ಲೇಯರು ಒಂದೊಂದು ಥರದ್ದು ಗ್ರಿಪ್ ಬರೋ ಅಂಥ ಮೆಟೀರಿಯಲ್ನ ಯೂಸ್ ಮಾಡಿ ಅದರಿಂದ ಪ್ರೆಷರ್ ಕೊಡ್ತಕ್ಕಂಥದ್ದು. ಎಷ್ಟು ಪ್ರೆಷರ್ ಚೆನ್ನಾಗಿ ಕೊಟ್ಟರೆ, ಅಂದರೆ ಪ್ರೆಷರ್ ನಮಗೆ ಅದು ಲಿಮಿಟೆಡ್ ಇರುತ್ತೆ, ಲಿಮಿಟೇಷನ್ಸ್ ಇರುತ್ತೆ. ಆ ಲಿಮಿಟೇಷನ್ಸ್ ಏನಪ್ಪ ಅಂತಂದರೆ ಅದು ಆರ್ಟ್ರಿ ಸಪ್ಲೈ ಆಗುವಂಥದ್ದನ್ನು ಬ್ಲಾಕ್ ಮಾಡಬಾರ್ದು, ಆ ಥರ ಪ್ರೆಷರ್ ಕೊಡಬೇಕು. ಆದರೆ ಈ ಲಿಂಫ್ಯಾಟಿಕ್ಸ್ನ ಪುಷ್ ಮಾಡೋ ಅಂಥದ್ದು, ಸತತವಾಗಿ ಪುಷ್ ಮಾಡೋ ಅಂಥ ಕೆಪಬಿಲಿಟಿ ಇರಬೇಕು. ಆಗ ಕೊಟ್ಟಾಗ ದಿನೇ ದಿನೇ ಅದು, ಈಗ ಫಾರ್ ಎಕ್ಸಾಂಪಲ್ ಕಾಲನ್ನೇ ತೂಕ ಹಾಕಿದಾಗ ಈ ಕಾಲು ಒಂದು ಇಪ್ಪತ್ತು ಎರಡು ಇಪ್ಪತ್ತೈದು ಕೆ ಜಿ ಬರ್ಬೋದು. ಆದರೆ ನಾಳೆ ಈ ಫೋರ್ ಲೇಯರ್ ಕಂಪ್ರೆಷನ್ ಬ್ಯಾಂಡೇಜ್ ಹಾಕಿ ಕಾಲನ್ನ ಕಾಲನ್ನ ಹೆಂಗಪ್ಪ ತೂಕ ಹಾಕೋದು ಅಂತಂದರೆ, ಭಾರ ಆದಷ್ಟು ಬಿಟ್ಬಿಟ್ಟು ಅದನ್ನ ವೇಯಿಂಗ್ ಸ್ಕೇಲ್ ಮಾಡಿ ಮೇಲೆ ಇಟ್ಟಾಗ ಅದು ಆಬ್ವಿಯಸ್ಲಿ ತೂಕ ಇಷ್ಟು ಅಂತ ಇರುತ್ತೆ. ಸೊ ಅಂದಾಜಾಗಿ ಬರುತ್ತೆ. ಇದು ಇಪ್ಪತ್ತೈದು ಕೆ ಜಿ ಇರುವಂಥದ್ದು ಒನ್ ಡೇ ಅಥವಾ ಟೂ ಡೇಸ್ ನಾವು ಕಂಪ್ರೆಷನ್ ಬ್ಯಾಂಡೇಜ್ ಹಾಕಿದ ತಕ್ಷಣ ಸೊ ಹದಿನೈದು ಕೆ ಜಿ ಆಗಿಬಿಡುತ್ತೆ ನೆಕ್ಸ್ಟ್ ಡೇ ಅಲ್ಲಿ. ಇನ್ನೊಂದು ದಿವಸದಲ್ಲಿ ಐದು ಕೆ ಜಿವರೆಗೂ ಬಂದುಬಿಡುತ್ತೆ. ಆ ರೀತಿಯಾಗಿ ಇದು ಪ್ರಭಾವಿತವಾಗಿ ನಮಗೆ ಈ ಕಂಪ್ರೆಷನ್ ಬ್ಯಾಂಡೇಜು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ವರ್ಕ್ ಆದಾಗ patient normal life style lead ಮಾಡೋವಂಥ ಅವಶ್ ಅವಕಾಶ ಬರುತ್ತೆ. ಸೊ ಹೇಗೆ ಅಂತಂದರೆ, ಈಗ ತುಂಬ ದಪ್ಪ ಇದ್ದಾಗ ಓಡಾಡೋದೇ ಕಷ್ಟ ಆಗುತ್ತೆ, ಕಾಲೇನೋ ಭಾರ ಆಗುತ್ತೆ, ಮತ್ತು ಶೂಸು ಅಥವಾ ಚಪ್ಪಲಿ ಹಾಕ್ಕೊಳ್ಳೋದೇ ಕಷ್ಟ. ನೀವು ಪೇಷಂಟ್ನ ಕೇಳಿದ್ರೆ ಬೆಳಗ್ಗೆ ಹೊತ್ತು ತುಂಬ ಸಣ್ಣಕ್ಕಿರುತ್ತೆ, ಹೋಗ್ತಾ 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 ದಿನೇ ಅವರು ದಿನಚರಿಯಲ್ಲಿ ಈ ಕಂಪ್ರೆಷನ್ ಸ್ಟಾಕಿಂಗ್ ಏನಾದರೂ ಹಾಕ್ಕೊಂಡಿಲ್ಲ ಅಂದಿದ್ರೆ ಕಂಟಿನ್ಯೂಸ್ ಆಗಿ ಅದು ಹೆಂಗೆ ಒಂದು ಕಡೆ ನೀರು ನಿಲ್ಲುತ್ತೋ ಅದೇ ರೀತಿ ಇಲ್ಲಿ ಲಿಂಫ್ಯಾಟಿಕ್ಸು ಎಲ್ಲನೂ ಅಕ್ಯುಮುಲೇಟ್ ಆಗಿ ಈ ಥರ ತುಂಬ ದೊಡ್ಡ ಮೂಟೆ ಥರ ತಯಾರಾಗುತ್ತೆ. ಇದನ್ನು ಖಂಡಿತವಾಗಿ ಕಂಟ್ರೋಲ್ ಮಾಡ್ಕೋಬೋದು. ಸೂಕ್ತ ಚಿಕಿತ್ಸೆಯಿಂದ ಕಂಪಲ್ಸರಿಯಾಗಿ ಇದನ್ನು ನಾವು ಕ್ಯೂರ್ ಮಾಡಿಕೊಂಡು ಆರಾಮಾಗಿ ನಿಜ ಆರಾಮಾಗಿ ಜೀವನ ಮಾಡ್ಬೋದು. ಈಗ ಇದು ಇವ್ರಿಗೇನೆ ಇನ್ನು ನಾಳೆ ನಾಳೆದು ನೋಡಿದ್ರೆ ಈ ಗಾತ್ರ ಇರಲ್ಲ. ಸೊ ಒಂದು ಟೂ ಡೇಸ್ ಬಿಟ್ಬಿಟ್ರೆ ಸೊ ಇದು ಕಂಪ್ಲೀಟಾಗಿ ಮೇಲಕ್ಕೆ ಹೋಗ್ತಾ ಇರುತ್ತೆ ಫ್ಲೂಯಿಡು. ಹೋಗ್ತಾ ಹೋಗ್ತಾ ಆಲ್ಮೋಸ್ಟು ಈ ಕಾಲು ಏನಿದೆ ಎಡಗಾಲು ಆ ರೀತಿ ಗಾತ್ರ ಬರೋವಂಥ ಚಾನ್ಸು ಕಂಪ್ಲೀಟಾಗಿ ಸಾಧ್ಯತೆ ಇದೆ. ಸೊ the ಇದೇ ರೀತಿ ಇದು ಜನರಿಗೆ ಒಂದು ತಿಳುವಳಿಕೆ ಕೊಡೋಕ್ಕಂಥ ವಿಡಿಯೋನ ನಾವು ಮಾಡಿದ್ದೀವಿ. ಇದು ಆನೆಕಾಲು ಅಥವಾ ಎಲಿಫೆಂಟ್ ಲೆಗ್ಗು ಅಂತ ಏನಿರುತ್ತೆ, ಕೆಲವೊಂದು ಮಿತ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ ಈ ಥರ ತಿಳುವಳಿಕೆ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀವಿ. ಸೊ ಇದನ್ನು ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಮಾಡಿದ್ದೀವಿ. ಖಂಡಿತ ತಿಳ್ಕೊಂಡು ಇದಕ್ಕೆ ಸೂಕ್ತ ಚಿಕಿತ್ಸೆ ತಗೊಂಡು ಇದನ್ನು ನಿವಾರಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ಕೋಬೋದು ಜನರು. ಧನ್ಯವಾದಗಳು.